मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮುಂಬೈನಲ್ಲಿ ಒಂದು ಸ್ಟ್ಯಾಂಪೇಡ್ ನಡೆದಿದೆ. ಅದರಲ್ಲಿ ಏನಂದ್ರೆ RCB ವಿಚಾರವಾಗಿ ಬಹಳಷ್ಟು ಮಾತುಕತೆ ಆಗಿತ್ತು. ಆದ್ರೆ ಮುಂಬೈಲಿ ಏನ್ ನಡೆದಿದೆ, ಅದು ಹೇಗೆ ಅದು ವಿಚಾರ ಬಂದಿಲ್ಲ ಅನ್ನೋದನ್ನ ಈಗ ಹೇಳ್ತೀನಿ. ಇನ್ನು ಚಲಿಸ್ತಾ ಇರೋ ರೈಲಿನಿಂದ ಬಿದ್ದು ಕನಿಷ್ಠ 5 ಪ್ರಯಾಣಿಕರು ಮೃತಪಟ್ಟಿರುವ ಘಟನೆ ಇವತ್ತು ಮುಂಬೈನ ಠಾಣೆ ಜಿಲ್ಲೆಯ ದಿವಾ ಕೋಪರ್ ರೈಲು ಮಾರ್ಗದ ನಡುವೆ ಸಂಭವಿಸಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಘಟನೆ ಹೇಗ್ ಸಂಭವಿಸಿತ್ತು ಅಂತ ನೋಡೋದಾದ್ರೆ, ಬೆಳಗ್ಗೆ 9:30 ಸುಮಾರಿಗೆ ಈ ಘಟನೆ ನಡೆದಿದೆ. ಈ ಸಮಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಸಾಮಾನ್ಯವಾಗಿ ಜನದಟ್ಟಣೆ ಇರುತ್ತೆ. ಇವತ್ತು ಸಹ ಕಸಾರ ಕಡೆಗೆ ಹೋಗ್ತಿದ್ದ ಸ್ಥಳೀಯ ರೈಲಿನ ತುಂಬಾ ಜನ ತುಂಬಿದ್ರು. ಅನೇಕರು ರೈಲಿನ ಬಾಗಿಲ ಬಳಿ ತೂಗಾಡ್ತಿದ್ರು ಅಂತ ಹೇಳಿ ಅಧಿಕಾರಿ ಮಾಹಿತಿ ಕೊಟ್ಟಿದ್ದಾರೆ. ಅಧಿಕಾರಿಗಳು ರೈಲು ಚಲಿಸುತ್ತಿದ್ದಂತೆ ಕನಿಷ್ಠ 10 ಪ್ರಯಾಣಿಕರು ಏಕಾಏಕಿ ಕೆಳಗೆ ಬಿದ್ದಿದ್ದಾರೆ. ತಕ್ಷಣ ರೈಲಿನ ಕಾವಲುಗಾರ ಘಟನೆ ಬಗ್ಗೆ ರೈಲ್ವೆ ಅಧಿಕಾರಿಗಳಿಗೆ ಮಾಹಿತಿ ಸಹ ಕೊಟ್ಟಿದ್ರು. ಕೆಳಗೆ ಬಿದ್ದ ಎಲ್ಲಾ ಪ್ರಯಾಣಿಕರನ್ನ ಕಲ್ವಾದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರಲ್ಲಿ 5 ಆಸ್ಪತ್ರೆ ತಲುಪುವಷ್ಟರಲ್ಲೇ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಮೃತರು 30ರಿಂದ 35 ವಯಸ್ಸಿನವರು ಅಂತ ಈ ಮಾಹಿತಿಯನ್ನ ಹೇಳಲಾಗಿದೆ. ಇದರ ಜೊತೆಗೆ ಮತ್ತೊಂದು ಸುದ್ದಿ ಇದೆ, ಅದನ್ನು ನೋಡೋಣ. ಇನ್ನು ಈ ರೈಲು ಅಪಘಾತದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈಗ ಅಖಾಡಕ್ಕಿಳಿದಿದೆ. ಮಹಾರಾಷ್ಟ್ರ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಹರ್ಷವರ್ಧನ್ ಸಪ್ಕಲ್ ಇವತ್ತು ಮಾಧ್ಯಮಗಳ ಜೊತೆ ಮಾತನಾಡಿ ಮೃತರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ, ಅಲ್ಲಿ 25 ಲಕ್ಷ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬೇಕು. ಏನಂದ್ರೆ 25 ಲಕ್ಷ ಕರ್ನಾಟಕದಲ್ಲಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸತ್ತವರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೊಡ್ಲಾಗಿತ್ತು. ಅಷ್ಟೇ ಪರಿಹಾರವನ್ನ ಅಲ್ಲಿನ ಕಾಂಗ್ರೆಸ್ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೆ. ಈ ಅಪಘಾತಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಹೊಣೆ ಅಂತ ಹೇಳಿ ಅವರು ಆರೋಪ ಹೇಳಿದ್ದಾರೆ. ಇವತ್ತು ಬೆಳಗ್ಗೆ ಜನರಿಂದ ಕಿಕ್ಕಿರಿದು ತುಂಬಿದ್ದ ರೈಲು ಚಲಿಸುತ್ತಿದ್ದ ವೇಳೆ ಕೆಳಕ್ಕೆ ಬಿದ್ದು GRP constable ಸೇರಿ 4 ಮೃತಪಟ್ಟು 6 ಜನ. ಇಲ್ಲಿ ಒಂದ್ ಕಡೆ 4 ಅಂತ ಹೇಳ್ತಾರೆ, ಒಂದ್ ಕಡೆ ಬೆಳಗ್ಗೆ ಏಕಾಏಕಿ ಸುದ್ದಿ ಬಂದಾಗ ಹೇಳಲಾಗಿತ್ತು 9 ಜನ ಅಂತ ಹೇಳಿ. ಒಟ್ಟಾರೆ ಇಲ್ಲಿ ಸತ್ತವರ ಮಾಹಿತಿಯನ್ನು ಸಹ ಇಲ್ಲಿ ಈಗ ಮಹಾರಾಷ್ಟ್ರ ಸರ್ಕಾರ ಸರಿಯಾಗಿ ಕೊಟ್ಟಿಲ್ಲ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗ್ತದೆ. ಇದ್ರ ಜೊತೆಗೆ ಕರ್ನಾಟಕದಲ್ಲಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾಲ್ ತುಳಿತ ಉಂಟಾದಾಗ ಎಷ್ಟು ಜನ ಒಂದು ಟ್ವೀಟ್ ಅಲ್ಲಿ ಪೋಸ್ಟ್ ಹಾಕಿದ್ರು ಅಂತ ನೋಡಿದ್ರೆ ನವಿಕಾ, ಇದು ಇವರೆಲ್ಲ ಜರ್ನಲಿಸ್ಟ್ಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಪತ್ರಕರ್ತೆಯರು ಯಾರ್ಯಾರು ಎಷ್ಟೆಷ್ಟು ಪೋಸ್ಟ್ ಹಾಕಿದ್ರು ಅನ್ನೋದನ್ನ ಹೇಳ್ತೀನಿ. Tweets Bengaluru stampede blaming Congress ಮಾಡಿ ಯಾರೆಷ್ಟು ಜನ ಹಾಕಿದ್ರು ಅಂದ್ರೆ ನವಿಕಾ ಅನ್ನೋ ಪತ್ರಕರ್ತೆ, ನವಿಕಾ ಅನ್ನೋ ಪತ್ರಕರ್ತೆ 32 ಪೋಸ್ಟ್ ಹಾಕಿದ್ರೆ, ರುಬಿಕಾ 50 ಪೋಸ್ಟ್. ಅಂದ್ರೆ ಇವರು BJP IT cell ಮಾಡೋ ಕೆಲ್ಸನ ಇವರೇ ಮಾಡಿದ್ರು ಅಂತ ಕಾಣುತ್ತೆ. ಇವರು ವರದಿ ಮಾಡೋ ಬದಲು ಪೋಸ್ಟ್ ಮಾಡ್ತಾ ಕೂತ್ಕೊಂಡಿದ್ರು ಅಂತ ಕಾಣ್ತದೆ. ಇನ್ನು ಅಮಿಷ್ 77 ಪೋಸ್ಟ್ ಅನ್ನ ಹಾಕಿದ್ರೆ, ಅಂಜನಾ 12 ಪೋಸ್ಟ್ ಹಾಕಿರ್ತಾರೆ, ಶ್ವೇತಾ ಅನ್ನೋರು 15 ಪೋಸ್ಟ್ ಅನ್ನ ಹಾಕಿದ್ರೆ, ಅರ್ನಾಬ್ ಇಲ್ಲಿ ಅರ್ನಾಬ್ ಅಂದ್ರೆ ಅರ್ನಾಬ್ ಗೋಸ್ವಾಮಿ ಅಂತ ತಗೋಬೇಕಾಗ್ತದೆ. ಇಲ್ಲಿ ಅವರು 20 ಪೋಸ್ಟ್ ಅನ್ನ ಹಾಕಿದ್ದಾರೆ. ಇಲ್ಲಿ ಇವತ್ತು tweets and shows Mumbai local train death blaming BJP. ಅವರು ಇಲ್ಲಿ ಬಿಜೆಪಿ ಆಡಳಿತ ಸರ್ಕಾರ ಅಲ್ಲಿ ಮುಂಬೈಲಿ, ಆದ್ರೆ ಆ ಕೇಂದ್ರದ ಸಚಿವರು, ಕೇಂದ್ರ ಸಚಿವರು ಅಥವಾ ರೈಲ್ವೆ ಸಚಿವರು ಅಥವಾ ಮುಂಬೈ ಸರ್ಕಾರದ ಮೇಲೆ ಇವ್ರು ಯಾರು ಇದೇ ನವಿಕಾ ಯಾವುದೇ ಪೋಸ್ಟ್ ಹಾಕಿಲ್ಲ, ರುಬಿಕಾನು ಹಾಕಿಲ್ಲ, ಅಮಿಷ್ ಹಾಕಿಲ್ಲ, ಅಂಜನಾ ಹಾಕಿಲ್ಲ, ಶ್ವೇತಾ ಹಾಕಿಲ್ಲ, ಅರ್ನಾಬ್ ಸಹ ಯಾವುದೇ ಪೋಸ್ಟ್ ಅನ್ನು ಹಾಕಿಲ್ಲ. ಇವತ್ತು ಗೋಧಿ ಮೀಡಿಯಾ ಅಥವಾ ಮೋದಿ ಮೀಡಿಯಾದ ಹಣೆ ಬರಹ ಇದು. ಅಂದ್ರೆ ಇವರು ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡಿ ಇವರೇ ಬಿಜೆಪಿಯ IT cell ತರ ಕೆಲಸ ಮಾಡ್ತಾ ಇದ್ದಾರೆ ಈ ಪತ್ರಕರ್ತರು. ಯಾಕಂದ್ರೆ ಇವರು IT cell ಅವ್ರನ್ನ ಅಷ್ಟು ಈಸಿಯಾಗಿ ಬೇಗ ಒಂದ್ ಹೊಸ IT cell ನ ಟ್ರೈನಿಂಗ್ ಮಾಡೋದ್ ಕಷ್ಟ ಇದೆ. ಇವರೆಲ್ಲ ಚೆನ್ನಾಗಿ ಟ್ರೈನಿಂಗ್ ಆಗಿರ್ತಾರೆ, ಆದ್ರೆ ಒಳ್ಳೇದಕ್ ಬಳಕೆ ಆಗ್ತಾ ಇಲ್ಲ, ಕೆಟ್ಟದಕ್ ಬಳಕೆ ಆಗ್ತಾ ಇದ್ದಾರೆ ಅನ್ನೋದನ್ನ ಈ ಪೋಸ್ಟ್ ಹೇಳ್ತದೆ. ಮುಂಬೈಯಲ್ಲಿ ಕಾಲ್ ತುಳಿತ ಆಗಿರೋದನ್ನ ರೈಲ್ವೆನಲ್ಲಿಂದ ಕೆಳಗ್ ಬಿದ್ದವರು ಅವ್ರ ಹೆಚ್ಚು ಹೆಚ್ಚು ಜನ ಅಲ್ಲಿ ಇದ್ದಿದ್ರಿಂದ ಆ ರೀತಿ ಆಗಿದ್ರಿಂದ ಇವತ್ತು ಬಿಜೆಪಿಗೆ ಯಾರು ಕ್ವಶನ್ ಮಾಡ್ತಾ ಇಲ್ಲ, ಗೋಧಿ ಮೀಡಿಯಾಗಳು ಯಾವುದೇ ಡಿಸ್ಕಷನ್ ಮಾಡ್ತಾ ಇಲ್ಲ. ಬಿಜೆಪಿ ಹತ್ರ ಸರ್ಕಾರ ಇದ್ರೆ ಏನಾದ್ರೂ ಘಟಿಸಿದ್ರೆ ಸುದ್ದಿ ಅಂತೂ ಸುದ್ದಿನೇ ಆಗಲ್ಲ. ಆದ್ರೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಇದ್ರೆ ಸರ್ಕಾರ ಅದು ಎಷ್ಟು ದಿವಸ ಆದ್ರೂ ಹಳೇದೇ ಆಗಲ್ಲ, ಆ ರೀತಿ ಸುದ್ದಿ ಕೊಡ್ತಾ ಇರ್ತಾರೆ ಗೋಧಿ ಮೀಡಿಯಾ, ಮೋದಿ ಮೀಡಿಯಾಗಳು. ಇವತ್ತು ಯಾವುದೇ ಚರ್ಚೆ ಆಗಿಲ್ಲ ಈ ವಿಷಯವಾಗಿ.
ಬಾಂಬೆಯಲ್ಲಿ ರೈಲ್ವೆ ದುರಂತ ಸಂಭವಿಸಿರೋ ವಿಚಾರ ಚರ್ಚೆನೂ ಆಗಿಲ್ಲ. ಯಾವುದು ಈ ಮುಂಬೈ ರೈಲು ದುರಂತ ಇರಬಹುದು, ದೆಹಲಿ ರೈಲು ನಿಲ್ದಾಣದಲ್ಲಿ ಕಾಲ್ತುಳಿತ ಆಗಿರಬಹುದು, ಅಲ್ಲಿ 30 ಜನ ಸತ್ತಿದ್ರು ದೆಹಲಿಯಲ್ಲಿ. ಇನ್ನು ಅಲ್ಲಿ ಎಷ್ಟ್ ಜನ ಸತ್ರು ಅಂತ ಸಹ ಅಲ್ಲಿ ದೆಹಲಿಯಲ್ಲಿ ಪರಿಹಾರನೂ ಹೇಳಲಿಲ್ಲ. ಆದ್ರೆ ಕ್ಯಾಶ್ ಅನ್ನ ಕೊಟ್ಟಿದ್ರು. ದೆಹಲಿ ಸ್ಟ್ಯಾಂಪೇಡ್ ಆದಾಗ ಪರಿಹಾರ ಘೋಷಿಸ್ಲಿಲ್ಲ ಸರ್ಕಾರ ಅಧಿಕೃತವಾಗಿ, ಆದ್ರೆ ಕ್ಯಾಶ್ ಮಾತ್ರ ಆ ಕುಟುಂಬದವರಿಗೆ ಗೋಧಿ ಮೀಡಿಯಾಗಳು ಸಹ ಸರಿಯಾಗಿ ರಿಪೋರ್ಟ್ ಮಾಡ್ಲಿಲ್ಲ. ಆದ್ರೆ ಅಲ್ಲಿನ ಯಾರು ಮೃತರ ಕುಟುಂಬಕ್ಕೆ ಒಂದಷ್ಟು ಕ್ಯಾಶ್ ಅನ್ನ ಒಂದು 10-10 ಲಕ್ಷ ಕೊಡ್ಲಾಯ್ತು. ಹೇಗ್ ಕೊಟ್ರು ಅದು ಸರ್ಕಾರ ಯಾವುದೇ ಘೋಷಣೆ ಮಾಡದೆ ಅಂತ ಹೇಳಿದ್ರೆ, ಸರ್ಕಾರದ ನಿಯಮಗಳ ಪ್ರಕಾರ 50,000ಕ್ಕೂ ಹೆಚ್ಚು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈ ಸರ್ಕಾರನೇ ಬೇರೆಯವರ ತಮ್ಮ ಜನರ ಮೂಲಕ ಜನಸಾಮಾನ್ಯರಿಗೆ 10-10 ಲಕ್ಷ ಹೇಗ್ ಕೊಟ್ರು ಅನ್ನೋದನ್ನ, ಅಂದ್ರೆ ಈ ಸರ್ಕಾರ ಅನೈತಿಕ ಸರ್ಕಾರ, ಹೇಳೋದೊಂದು ಮಾಡೋದೊಂದು ಒಂದು ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಈ ಸರ್ಕಾರ ಜನಕ್ಕೆ, ಯಾವುದೇ ಶ್ರೀಮಂತರಿಗೆ ಯಾವುದೇ ನಿಯಮವನ್ನ ವಿಧಿಸಲ್ಲ. ಇದು ನಿಯಮ ವಿಧಿಸೋದು ಕೇವಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕೆಳ ಮಧ್ಯಮ ವರ್ಗದವರಿಗೆ. ಈ ಸರ್ಕಾರ ಭಾರತದಲ್ಲಿ ಇರೋರೇ ಅತಿ ಹೆಚ್ಚು ಈ ವರ್ಗದ ಜನರು. ಶ್ರೀಮಂತರು ಕೇವಲ 1-2% ಇರೋರಿಗೆ ಯಾವುದೇ ಎಲ್ಲವೂ ವಿನಾಯಿತಿ ಮತ್ತು ಬೇಕಾದಷ್ಟು ಹಣ ಮಾಡ್ಕೋಬೋದು. ಅಂದ್ರೆ ಇದು ಲೂಟಿ ಕೋರ್ ಸರ್ಕಾರ ಇದಾಗ್ಬಿಟ್ಟಿದೆ. ಕುಂಭಮೇಳದಲ್ಲಿ ಅಂದಾಜು 5,000 ಜನ ಸತ್ತಿದ್ದಾರೆ. ಆದ್ರೆ ಈ ಸತ್ತಿರೋ ಜನಕ್ಕೆ ಮೋದಿ ಒಂದು ಶ್ರದ್ಧಾಂಜಲಿಯನ್ನು ಸಹ ಅರ್ಪಿಸ್ಲಿಲ್ಲ ಸಂಸತ್ನಲ್ಲಿ. ಅದ್ರ ಬಗ್ಗೆ ತನಿಖೆಯನ್ನು ಸಹ ಏರ್ಪಡಿಸ್ಲಿಲ್ಲ. ಇದು ಮೋದಿ ಜೀವಕ್ ಮಾತ್ರ ಬೆಲೆ ಇರೋದು. ಈ ಸತ್ತ 5,000 ಜೀವನಕ್ಕೆ ಅವ್ರೇನ್ ಹೇಳಿದ್ರು ಅಂದ್ರೆ, ಅವರು ಪುಣ್ಯವಂತರು, ಕುಂಭಮೇಳದಲ್ಲಿ ಸತ್ತು ಬಿಟ್ರು ಅಂತ ಹೇಳಿದ್ರು. ಅದೇ ಕುಂಭಮೇಳದಲ್ಲಿ ಮೋದಿ ತಾನೇ ಅಲ್ಲಿ ಬಿದ್ದೋಗ್ಬಿಡ್ತೀನಿ ಅಂತ ಹೇಳಿ ಸಮುದ್ರದಲ್ಲಿ ಮುಳುಗಕ್ ಹೋದಾಗ, ಗಂಗಾ ನದಿಯಲ್ಲಿ ಮುಳುಗಕ್ ಹೋದಾಗ ದಾರ ಹಗ್ಗವನ್ನ ಕಟ್ಕೊಂಡು ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ಮುಳುಗ್ಲೋ ಬೇಡವೋ ಅಂತ ಹೇಳಿ ಮುಳುಗಿದ್ರು. ಯಾಕೆ ಅವ್ರಿಗೆ ಅಲ್ಲಿ ಸಾವಾಗಿದ್ರೆ ಅದು ಪುಣ್ಯ ಸಾವಾಗ್ತಾ ಇರ್ಲಿಲ್ವಾ? ಅಷ್ಟೊಂದು ಭಯ ಯಾಕಾಗಿತ್ತು ಮೋದಿಗೆ? ಅದ್ರಲ್ಲೂ 57 ಇಂಚಿನ ಈ ವ್ಯಕ್ತಿಗೆ, ಎದೆಯನ್ನ ಹೊಂದಿರುವಂತ ಈ ವ್ಯಕ್ತಿಗೆ ಮತ್ತು ಬಯಾಲಜಿಕಲ್ ಎಲ್ಲ ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಎಲ್ಲಾ ದೇವರುಗಳು ಇವ್ರ ಕಣ್ಣಲ್ಲೇ ನಾಟ್ಯ ಆಡ್ತಾ ಇರ್ತಾರಲ್ಲ, ಇವ್ರಿಗೆಂತ ಭಯ ಅಂತ ಹೇಳಿ ನಾವು ಅವ್ರ ಹಿಂದಿನ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಪ್ರಧಾನಿ ಮೋದಿ ಮತ್ತು ದ್ರೌಪದಿ ಮುರ್ಮು ಈ ಕುರಿತು ಟ್ವೀಟ್ ಮಾಡ್ತಾರೆ. ಮೋದಿ ಯಾಕೆ ಟ್ವೀಟ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಅವ್ರಿಗೆ ಮೋದಿಗೂ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ಇವ್ರಿಗೆ ಉತ್ತಮ ಸಂಬಂಧ ಇಲ್ಲ. ಆ ಹಿನ್ನೆಲೆಯಲ್ಲಿ ಮೊದಲು ಇವರೇ ಟ್ವೀಟ್ ಮಾಡ್ಬಿಡ್ತಾರೆ. ಆಮೇಲೆ ಮುರ್ಮು ಸಹ ಟ್ವೀಟ್ ಮಾಡಿ 1.75 ಗಂಟೆ ಇದು ವಿಷಯ ಗೊತ್ತೇ ಆಗಿರ್ಲಿಲ್ಲ. ಅಷ್ಟು ಗೌಪ್ಯವಾಗಿ ಉತ್ತರ ಪ್ರದೇಶ ಸರ್ಕಾರ ಇದನ್ನ ಇಟ್ಟಿತ್ತಲ್ಲ. ಅವತ್ತು ಯಾಕೆ ಮೋದಿ ಅವರನ್ನ ಖಂಡಿಸ್ಲಿಲ್ಲ? ಕೇಂದ್ರದ ವತಿಯಿಂದ ಇದು ಖರ್ಚು ಮಾಡಿದ್ದೆಷ್ಟು? ಕುಂಭಮೇಳಕ್ಕೆ 7,000 ಕೋಟಿಯನ್ನ ಖರ್ಚು ಮಾಡಿದ್ರಲ್ಲ, ಎಲ್ಲ ವ್ಯವಸ್ಥಿತವಾಗಿ ಮಾಡ್ಲಾಗಿತ್ತು ಅವತ್ತು. ಆದ್ರೂ ಯಾಕೆ ಅಂತಹ ಕಾಲ್ಗುಳಿತ ಉಂಟಾಗಿತ್ತು ಅನ್ನೋದಕ್ಕೆ ಸರ್ಕಾರ ಇದುವರೆಗೂ ಮುಗುಮ ಕುತ್ಕೊಂಡಿದೆ. ಬಿಜೆಪಿಯ ಅಂಧಭಕ್ತರು ಯಾರು ಅಂತ ಗೊತ್ತಾಯ್ತಲ್ಲ. ಈಗ ನಾನು ಎಷ್ಟೊಂದ್ ಜನ ಟ್ವೀಟ್ ಹೇಳಿದೆ, ಈ ನವಿಕಾ ಇರ್ಬೋದು, ರೂಪಿಕಾ ಇರ್ಬೋದು, ಅಮಿಷ್ ಇರ್ಬೋದು, ಅಂಜನಾ ಇರ್ಬೋದು, ಶ್ವೇತಾ ಅರ್ನಾಬ್, ಇಂತಹ ಲಕ್ಷ ಲಕ್ಷ ಕೋಟಿ ಜನ, ಲಕ್ಷ ಜನ ಇದ್ದಾರೆ ಇವತ್ತು. ಸೇನೆ ಮುಖಗೇಡಿಗಳು, ಇವರೆಲ್ಲ ಮುಖಗೇಡಿಗಳಾಗಿ ಕೆಲಸ ಮಾಡ್ತಾ ಇರ್ತಾರೆ. ಎಷ್ಟು ಸಾವುಗಳಿಗೆ ಇದು ಕಾರಣ ಆಯ್ತು ಇದು ಕುಂಭಮೇಳದಲ್ಲಿ. ಮತ್ತು 100 ಕಿಲೋಮೀಟರ್ಗೂ ಹೆಚ್ಚು ಟ್ರಾಫಿಕ್ ಅನ್ನ ಅವತ್ತು ಅಲ್ಲಿನ ಜನ ಅನುಭವಿಸಿದ್ರು. ವಾರಗಟ್ಲೆ ಜನ ಪರದಾಡೋದು. ಇದು ಮೋದಿ ಸರ್ಕಾರ, ಮೋದಿ ದೇಶಕ್ಕೆ ಕೊಟ್ಟಿರುವ ಸುವ್ಯವಸ್ಥಿತವಾದ ಆಡಳಿತ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು. ಅದು ವೆಲ್ ಪ್ಲಾನ್ಡ್ ಆಗಿರುವಂತಹ ಈವೆಂಟ್ ಆಗಿತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪೊಲೀಸರಿಗೆ ಸಮಯವೇ ಸಿಕ್ಕಿರ್ಲಿಲ್ಲ. ಡಿಸಿಷನ್ ಮೇಕಿಂಗು ತಪ್ಪಾಗಿದ್ದು ಅದೇ ಕಾರಣಕ್ಕೆ. ದುರಂತದ ರಾತ್ರೋರಾತ್ರಿ ತೀರ್ಮಾನ ತೆಗೆದುಕೋಬೇಕಾಗಿತ್ತು. ಯಾಕಂದ್ರೆ ವಿರಾಟ್ ಕೊಹ್ಲಿ ಹೋಗ್ಬಿಡ್ತಾರೆ, ಅವರು ಬೇರೆ ಪ್ರಾಕ್ಟೀಸ್ ಹೋಗ್ಬೇಕಾಗಿತ್ತು ಟೀಮ್ ಇಂಡಿಯಾ ಜೊತೆ, ಅವ್ರು ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಈ RCB urgent ಆಗಿ ವಿರಾಟ್ ಕೊಹ್ಲಿನ ಬೀಳ್ಕೊಡಕ್ಕೆ ಈ ಒಂದು ಕ್ರೀಡಾಕೂಟದ ಒಂದು ಸಂತೋಷ ಕೂಟವನ್ನ ಏರ್ಪಡಿಸಿತ್ತು. ಆದ್ರೆ ಹತ್ರಾಸಲ್ಲಿ ಬಿಜೆಪಿಯ ದೇವಮಾನವ ಅವನ ಸ್ಪೀಚ್ ಅನ್ನ ಕೇಳಕ್ಕೆ, ಅವರ ಉಪದೇಶವನ್ನ ಪ್ರವಚನವನ್ನ ಕೇಳಕ್ಕೆ 50 ಜನ ಸ್ಟ್ಯಾಂಪೇಡ್ ಆಗಿ ಅಲ್ಲಿ ಸತ್ರು. ಅದು ಸಹ ಯಾವುದೇ ಖಂಡನೆ ಒಳಗಾಗ್ಲಿಲ್ಲ. ಮತ್ತೆ ಆ ವ್ಯಕ್ತಿಗೆ ಬಂಧಿಸಿದ್ರು ಬಂಧಿಸ್ಲಿಲ್ವೋ ಏನೋ ಒಂದು ಗೊತ್ತಾಗ್ಲಿಲ್ಲ. ಇನ್ನು ಮೂರ್ಬಿ ಸೇತುವೆ ದುರಂತದಲ್ಲಿ ನೂರಾರು ಜನ ಸತ್ರು. ಇದೆಲ್ಲ ಮೋದಿ ಸರ್ಕಾರ, ಮೋದಿ ಆಡಳಿತ ಇರುವಂತಹ, ಬಿಜೆಪಿ ಆಡಳಿತ ಇರುವಂತಹ ರಾಜ್ಯಗಳಲ್ಲಿ ನಡೆದಿರುವಂತಹ ದುರಂತಗಳು, ನೂರಾರು ಜನ ಸತ್ತಿದ್ದಾರೆ. ಸರ್ಕಾರ ಈ ದುರಂತಗಳಲ್ಲಿ ಯಾರನ್ನು ಇದುವರೆಗೆ ಎಷ್ಟು ಜನ ಬಂದ, ಇವ್ರು ಕರ್ನಾಟಕದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬಾರ್ದಿತ್ತು, ಅದ್ರ ಬಗ್ಗೆ ನಮಗೂ ವಿಷಾದ ಇದೆ. ಆದ್ರೆ ಅದಕ್ಕೆ ಅದು ಪ್ಲಾನ್ಡ್ ಆಗಿ ಆಗ್ಲಿಲ್ಲ. ಆದ್ರೆ ಇದನ್ನ ಮೊದ್ಲು ಏನೋ ಮಗುನು ಚಿವುಟೋದು ತೊಟ್ಲನ್ನು ತೂಗುವಂತ ಬಿಜೆಪಿನೇ ಮೊದ್ಲು ಖಂಡಿಸಿದ್ದು. ಇವ್ರಿಗೆ ಆಟಗಾರರಿಗೆ, ಈ ಗೆದ್ಕೊಂಡ್ ಬಂದಿರೋರ್ಗೆ ಈ ರೀತಿ ಒಂದು ಕ್ರೀಡಾಭಿಮಾನನೇ ಇಲ್ದಿರೋಂತ ದರಿದ್ರ ಸರ್ಕಾರ ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ, ಸನ್ಮಾನ ಮಾಡ್ತಾ ಇಲ್ಲ ಅಂತ ಹೇಳಿ ಕೊನೆಗೆ ಅವರು ಅವ್ರನ್ನ ಈಗ ಈ ದುರಂತ ನಡೆದ ಮೇಲೆ ಎಲ್ಲರೂ ರಾಜೀನಾಮೆ ಕೇಳ್ತಾ ಇದಾರಲ್ಲ, ಪ್ರತಿಪಕ್ಷವಾಗಿ ಕೇಳಲಿ. ಆದ್ರೆ ಇದೇ ದುರಂತಗಳು ಬಿಜೆಪಿ ನೇತೃತ್ವದ ಸರ್ಕಾರಗಳಾದಾಗ ರಾಜ್ಯದ ಬಿಜೆಪಿ ನಾಯಕರು ಬಾಯಿಗೆ ಏನ್ ಇಟ್ಕೊಂಡಿದ್ರು, ಕಡ್ಬಿಟ್ಕೊಂಡಿದ್ರ, ಯಾಕೆ ಮಾತನಾಡ್ಲಿಲ್ಲ ಆಗ ಅನ್ನೋದನ್ನ ಅವ್ರು ಇದುವರೆಗೂ ಉತ್ತರ. ತಮ್ಮದು ತಪ್ಪಾದಾಗ ಮುಗುಮ್ಮಾಗಿರ್ತಾರೆ. ಆದ್ರೆ ಬೇರೆ ಕರ್ನಾಟಕದಲ್ಲಿ ಬಿಜೆಪಿಯ ತರ ಸರ್ಕಾರ ಇದ್ದ ಕಡೆ ಮಾತ್ರ ಅವರು ಬಾಯಿನ ತೆಗಿತಾ ಇರ್ತಾರೆ ಆಗಾಗ. ಆದ್ರೆ ಇವರನ್ನ ಇದುವರೆಗೂ ಯಾರು ಇಷ್ಟು ದುರಂತದಲ್ಲಿ ಯಾರನ್ನು ಬಂಧನ ಮಾಡಿಲ್ಲ, ಪರಿಹಾರ ಕೊಟ್ಟಿಲ್ಲ. ಆದ್ರೆ ತೇಜಸ್ವಿ ಸೂರ್ಯ ಅಂತವ್ರು ಕರ್ನಾಟಕದಲ್ಲಿ ಏನಾದ್ರು ಆದಾಗ ಪರಿಹಾರ ಕೊಡಿ, ಪರಿಹಾರ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಈ ಸರಿ ಹೇಳ್ತಾ ಇರ್ಬೋದು. ಆದ್ರೆ ಏನು ಕರ್ನಾಟಕದಿಂದ ಹೋಗಿ ಕಾಶ್ಮೀರಲ್ಲಿ ದುರಂತಕ್ಕೆ ಒಳಗಾದ್ರಲ್ಲ ಪೆಹಲ್ಗಾಮ್ ದಾಳಿಯಲ್ಲಿ, ಆಗ ಹೇಳಿದ್ರು ಈಗ ಈಗ ಪರಿಹಾರ ಕೊಡಿ ಅಂತ. ಆದ್ರೆ ಈ ಸರಿ ಸರ್ಕಾರ ತಾನೇ ಸ್ವ ಇಚ್ಛೆಯಿಂದ 25 ಲಕ್ಷದಷ್ಟು ಪರಿಹಾರವನ್ನ ಕೊಟ್ಟಿದೆ. ಈ ಪರಿಹಾರವನ್ನು ಎಷ್ಟು ಕೊಟ್ಟಿದೆ ಮೋದಿ ಸರ್ಕಾರ? ಪಹಲ್ಗಾಮ್ ದುರಂತ ಆದವ್ರಿಗೆ ಇದುವರೆಗೂ ಯಾವುದೇ ಪರಿಹಾರ ಅಲ್ಲಿನ ಕಾಶ್ಮೀರ ಸರ್ಕಾರ ಕೊಟ್ಟಿದ್ ಬಿಟ್ರೆ, ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದ್ದು ಇಂಟರ್ನಲ್ ಸೆಕ್ಯೂರಿಟಿಯನ್ನ ನೋಡ್ಕೊಳ್ತಾ ಇದ್ದಂತ ಗೃಹ ಇಲಾಖೆಯಿಂದ, ಗೃಹ ಇಲಾಖೆ ಎಷ್ಟು ಪರಿಹಾರ ಕೊಟ್ಟಿದೆ? ಇದುವರೆಗೂ ಪರಿಹಾರ ಕೊಟ್ಟಿಲ್ಲ. ಇಂದು ಇವತ್ತು ನಡೆದಿರುವ ರೈಲ್ವೆ ದುರಂತದ ಬಗ್ಗೆ ಒಂದೇ ಒಂದು ವಿಶ್ಲೇಷಣೆ ಮೋದಿ ಮೀಡಿಯಾಗಳಲ್ಲಿ, ಮೋದಿ ಮೀಡಿಯಾ ಅಂದ್ರೆ ಗೋಧಿ ಮೀಡಿಯಾನೇ, ಆ ವಿಶ್ಲೇಷಣೆ ಏನೂ ನಡೆದಿಲ್ಲ. ಯಾವುದೇ live panel discussion, experts opinion ಇದುವರೆಗೂ ಮೋದಿ ಅವರು ಸಹ ಏನೂನು ಹೇಳಿಲ್ಲ ಅಂತ ನೋಡೋದಾದ್ರೆ, ಅಂದ್ರೆ ಇವತ್ತು ಇಡೀ ದೇಶ ಸುಳ್ಳಿನ ಮಾಹಿತಿ, ಇಡೀ ದೇಶ ಅಲ್ಲ, ನಮ್ ದೇಶ ಎಷ್ಟು ಸುಳ್ಳನ್ನ ಹರಡ್ತಿದೆ ಅನ್ನೋದನ್ನ ವಿಶ್ವ ಮಟ್ಟದಲ್ಲಿ ದಾಖಲೆ ಮಾಡ್ಬಿಟ್ಟಿದೆ. ಆ ಮಟ್ಟಕ್ಕೆ ಸುಳ್ಳು ಮಾಹಿತಿ, ತಪ್ಪು ಮಾಹಿತಿಯನ್ನ ದೇಶದಲ್ಲಿ ಹರಡಲಾಗ್ತಾ ಇದೆ. ಇನ್ನು ಈ ಸುಳ್ಳು ಮಾಹಿತಿಯ ದೇಶವನ್ನಾಗಿ ನಮ್ಮ ದೇಶವನ್ನ ಪರಿವರ್ತಿಸಿದ್ದಾರೆ. ಇದನ್ನ ವಿಶ್ವ ಮಟ್ಟದಲ್ಲಿ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಬಿಜೆಪಿ ತಾಳಕ್ಕೆ ಮೋದಿ ಮೀಡಿಯಾ ಕುಣಿತಾ ಇದೆ. ಇದು ಮೋದಿ ಮೀಡಿಯಾ, ಗೋಧಿ ಮೀಡಿಯಾ ಕುಣಿತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ದುರಂತಕ್ಕೆ ಕಾರಣ ನೇರವಾಗಿ ಸಾವಿರಾರು ಕೋಟಿ ಆದಾಯ ಮಾಡಿದ RCB. ಕನ್ನಡಿಗರೇ ಇಲ್ಲದ ಕರ್ನಾಟಕದ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಈ ದುರಂತಕ್ಕೆ ಕಾರಣ. ಏನ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆದಿದ್ದಕ್ಕೆ ಸಿದ್ದರಾಮಯ್ಯ, DK Shivakumar ಪ್ರಚಾರ ಅಂತ ಹೇಳಿದ್ರು ಸಹ ಪ್ರಚಾರ ಮಾಡಿದ್ರು. ಆ ಪ್ರಚಾರ ಮಾಡಕ್ ಪ್ರಚಾರ ನೀವು ಅವ್ರನ್ನ ಸನ್ಮಾನಿಸ್ತಿಲ್ಲ ಅಂತ ಹೇಳಿದ್ಯಾರು? ಇದೇ ಬಿಜೆಪಿ. ಮೊದ್ಲು ಹೇಳಿದ್ದನ್ನ ಟ್ವೀಟನ್ನ ಅಳಸಾಕ್ಬಿಟ್ರು. ಆಮೇಲೆ ಪ್ರಚಾರದ ನೇರ ಲಾಭ RCB ಮತ್ತು ಕ್ರಿಕೆಟ್ ಅಸೋಸಿಯೇಷನ್ಗೆ ಹೊರತು ಸರ್ಕಾರಕ್ಕೆ ಏನು ಬರ್ತಾ ಇಲ್ಲ. ಯಾಕಂದ್ರೆ ಅದು ಸರ್ಕಾರದ ಅಂದ ನಡೆಸಿದಂತಹ ಕ್ರೀಡಾಕೂಟ ಅದಾಗಿರ್ಲಿಲ್ಲ. ಸರ್ಕಾರಕ್ಕೆ ಒಂದಿಷ್ಟು ಜನಪ್ರಿಯತೆ ಅನ್ನೋದೇನಾದ್ರೂ ಇದು ಪ್ರೋಗ್ರಾಮ್, ಇದು ಫಂಕ್ಷನ್ ಸಕ್ಸಸ್ ಆಗಿದ್ರೆ ಸಿಗ್ತಾ ಇತ್ತು ಬೈ ಪ್ರಾಡಕ್ಟ್ ಆಗಿ ಅಷ್ಟೇ. ಆದ್ರೆ ಇವತ್ತು ಇಡೀ ಚಿನ್ನಸ್ವಾಮಿ ಸ್ಟೇಡಿಯಂ ವಿಚಾರಕ್ಕೆ ಇಡೀ ದೇಶದ ಜರ್ನಲಿಸ್ಟ್ಗಳು ಒಂದು ಪತ್ರಿಕಾ ಧರ್ಮವನ್ನ ಪಾಲಿಸ್ತಾ ಇದ್ರಲ್ಲ, ಇವತ್ತು ಮುಂಬೈಯಲ್ಲಿ ನಡೆದಿರುವಂತಹ ಇದೇ ರೈಲ್ವೆ ದುರಂತಕ್ಕೊಳಗಾಗಿರುವ ಸತ್ತಿರುವ 5 ಜನರಿಗೆ ಎಷ್ಟು ಪರಿಹಾರ ಕೊಡ್ಲಾಯ್ತು, ಅವರ ಕುಟುಂಬಗಳಿಗೆ ಏನ್ ಹೇಳ್ತೀರಾ, ಈ ಯಾವ ವಿಚಾರವನ್ನು ಯಾಕೆ ಡಿಸ್ಕಸ್ ಆಗ್ತಿಲ್ಲ ಅನ್ನೋದನ್ನ ಇಲ್ಲಿ ಹೇಳ್ಬೇಕು. ಇಡೀ ದೇಶ ಇವತ್ತೇನಾದ್ರೂ ದುರಂತದ ಸ್ಥಿತಿಗೆ ಮತ್ತು ಎಲ್ಲಾ ಮಟ್ಟದಲ್ಲೂ ಸಹ ಇವತ್ತು ದೇಶ ಅಧೋಗತಿಗೆ ಎಳೀತಾ ಇದೆ. ಏನು ಇಷ್ಟು ವರ್ಷ ಕಟ್ಟಿದ ದೇಶವನ್ನ ಈ ಮೋದಿ ಎನ್ನುವ ಮೂಢಾತ್ಮ, ಈ ಮೂಢಾತ್ಮ ಈ ರೀತಿ ದೇಶವನ್ನ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದಾರಂತೆ ಇವತ್ತು ನಾವು ಗ್ರೋಕನ್ನ ಏನು ಕೇಳಬಾರ್ದು. ನೋಡಿ, ಇವ್ರೇನು ಗ್ರೋಕ್ನ ಕೇಳಬಾರ್ದು ಅಂದ್ರೆ ಇವ್ರೇನು ಆಯ್ಕೆ ಆಗಿರುವ ಪ್ರಜಾ ಪ್ರತಿನಿಧಿಯೇ ಅಥವಾ ಇವರೇನು ಸರ್ವಾಧಿಕಾರಿ ಹಿಟ್ಲರ? ನಾವು ಗ್ರೋಕನ್ನ ಕೇಳಕ್ಕೂ ಮೋದಿನ ಕೇಳ್ಕೊಂಡು ಪ್ರಶ್ನೆ ಕೇಳ್ಬೇಕಾ? ಇವ್ರ ಫ್ರೆಂಡೇ ಹಂಗ್ ನೋಡಿದ್ರೆ ಇವಾಗ ಗ್ರೋಕಲ್ಲಿ ಇವರೆಲ್ಲ ಮೋದಿ ಮತ್ತು ಎಲಾನ್ ಮಸ್ಕ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ, ಟ್ರಂಪ್ ಇವ್ರ ವಿರೋಧಿ ಆಗ್ಬಿಟ್ಟಿದ್ದಾರೆ. ಈಗ ಗ್ರೋಕ್ ಅಲ್ಲಿ ಎಲಾನ್ ಮಸ್ಕ್ ಎಲ್ಲ ಮೋದಿಗೆ ಬೇಕಾದನ್ನೇ ಹಾಕ್ಬೋದೇನೋ ನೋಡ್ಬೇಕು, ಚೆಕ್ ಮಾಡಿ. ಈ ರೀತಿ ಈಗ RSS ಇವ್ರನ್ನ ಯಾರು, ಈ ಮೋದಿ ಮುಖ ಯಾರಿಗೂ ಗೊತ್ತೇ ಇರ್ಲಿಲ್ಲ. ಇಂಥ ಮುಖವನ್ನ ತಂದು ನಮೋ ಮೋದಿ ನಮೋ ಮೋದಿ ಅಂತ ತಂದಿಟ್ಟ ಈ RSS ಇವತ್ತು ಮೋದಿ ಅವ್ರನ್ನ ಇಳಿಸಾಡಕ್ಕೆ ಪರದಾಡ್ತಾ ಇದೆ. ಆದ್ರಿಂದ ಈ ಪರದಾಟದ ಪರಿಣಾಮನೇ ಮೊನ್ನೆ ಹೇಳಿದ್ದು, ಇಡೀ ದೇಶ ಸಂಕಷ್ಟದಲ್ಲಿದ್ದಾಗ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿಯನ್ನ ಹೊಗಳಿ ಕಾಂಗ್ರೆಸ್ ಇವತ್ತು ದೇಶದ ಜೊತೆಗೆ ನಿಂತಿದೆ, ದೇಶದ ಎಲ್ಲ ಸಂಕಷ್ಟ ಸಮಯದಲ್ಲೂ ಜೊತೆಗೆ ನಿಲ್ತಾ ಇದೆ, ಅದಕ್ಕೆ ನಾವು ಧನ್ಯವಾದ ಅರ್ಪಿಸ್ತೇವೆ ಅಂತ ಹೇಳಿ RSS ನ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ರು. ಅದು ಮೊಸಳೆ ಕಣ್ಣೀರಾಗಿದ್ರು ಸಹ ಹೇಳಲೇಬೇಕಾದಂತ ಅನಿವಾರ್ಯ ಸೃಷ್ಟಿಸಿದ್ದಾರೆ. ಇವರೇ ಸೃಷ್ಟಿಸಿದ ಭಸ್ಮಾಸುರ ಮೋದಿ. ಮೋದಿ ಇವತ್ತು ಯಾರ ಮಾತನ್ನು ಕೇಳ್ತಾ ಇಲ್ಲ, ಭಾಗವತ್ ಮಾತು ಕೇಳ್ತಾ ಇಲ್ಲ. ಭಾಗವತ್ ಅವ್ರಿಗೆ ಹೇಳಿದ್ದಾರೆ ನಿಮ್ಗೆ ಏಜ್ ಆಯ್ತು ಇಳಿಬೇಕು ಅಂತ, ಆದ್ರೆ ನನ್ನನ್ ಮುಟ್ಟಿದ್ರೆ ಏನೇನ್ ಆಗ್ಬಹುದು ಅನ್ನೋದಕ್ಕೆ ಇವತ್ತು ಉತ್ತರ ಕೊಡ್ತಾ ಇದ್ದಾರೆ ಮೋದಿ. ಅದೇ ರೀತಿ ಟ್ರಂಪ್ನಿಂದ ಅವಮಾನಕ್ಕೆ ಒಳಗಾಗಿ ಗರಿ ನಖಶಿಖ ಅಂತ ಹೇಳಿ ಹೆಡೆ ಬಿಚ್ಚಿ ನಿಂತಿರುವಂತಹ ಮೋದಿ ಇವತ್ತು ಎಲಾನ್ ಮಸ್ಕ್ ಅನ್ನ ಜೊತೆಗೆ ಹಾಕೊಂಡು ಟ್ರಂಪ್ ವಿರುದ್ಧನೇ ಷಡ್ಯಂತ್ರ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಷಡ್ಯಂತ್ರ ಟ್ರಂಪ್ ಗಮನಕ್ಕೆ ಬಂತು ಅಂದ್ರೆ ಮತ್ತೆ ಮೋದಿಯನ್ನ ಮೂರನೇ ಕಣ್ಣು ಬಿಟ್ಟು ಸುಟ್ಟಾಕುವಂತಹ ಪರಿಸ್ಥಿತಿ ಈ ದೇಶಕ್ಕೆ. ಮೋದಿ ಅಂದ್ರೆ ಮೋದಿನ ಸುಡಲ್ಲ ಅವರೇನು, ಈ ದೇಶಕ್ಕೆ ಸಂಕಷ್ಟ ಬರ್ತದೆ. ಅಂತಹ ಸಂಕಷ್ಟವನ್ನ ಪದೇ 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 ಸೃಷ್ಟಿಸುವಂತಹ ಮೋದಿ ಈ ದೇಶದ ನಾಯಕ ಆಗಿರೋದು ಒಂದು ದುರಂತವೇ. ಈ ಎಲ್ಲ ದುರಂತಕ್ಕೆ ಕಾರಣ ಆಗಿದ್ದು RSS. ಇವತ್ತು 100 ವರ್ಷದಲ್ಲಿ RSS ಅಂದ್ರೆ ಇವರೇ ಈ 100 ವರ್ಷದಲ್ಲಿ ಏನು ಒಂದು ವರ್ಗದ ಜನ ತಮ್ಮ ಒಂದು ಸಂಘ ಮಾಡ್ಕೊಂಡು ಅದಕ್ಕೆ ಆ ರಾಷ್ಟ್ರೀಯ ಸ್ವಯಂ ಸೇವೆ ಬೇರೆ ವರ್ಗದ ಕೆಲ್ಸಕ್ಕೆ ಇವ್ರಿಗೆ ಒಂದು ಆಳುಗಳು ಬೇಕಾಗಿತ್ತು. ಆ ಆಳುಗಳಿಗೆ ಬೇರೆ ಬೇರೆ ವರ್ಗದಿಂದ ಜನ ತುಂಬಿಕೊಂಡ್ರು. ಆದ್ರೆ ಆಯಾ ಕಟ್ಟಿನ ಪ್ಲೇಸ್ ಅಲ್ಲಿ ಒಂದು ವರ್ಗದವರೇ ಕೂತ್ಕೊಂಡ್ರು. ಈ ಒಂದು ವರ್ಗದವರು ಇಡೀ ಈ ಭಾರತದ ಇತಿಹಾಸದಲ್ಲೆಲ್ಲ ಇಡೀ ಇತಿಹಾಸವನ್ನ ಈ ರೀತಿನೇ ತಮ್ಮ ಕೈಲಿ ಅಧಿಕಾರವನ್ನು ಇಟ್ಕೊಳ್ಳೋಕೆ ಬೇರೆ ಬೇರೆ ವರ್ಗದವ್ರನ್ನ ಹಾಳು ಮಾಡ್ತಾ ತಾವು ಆಳ್ತಾ ಬಂದವ ಅಂತಹ ಇವರು ಇವತ್ತು ದೇಶವನ್ನ ಸಂಕಷ್ಟಕ್ಕೆ ತಂದು ನಿಲ್ಸಿದ್ದಾರೆ. ಮೋದಿಯನ್ನ ಇಳಿಸಕ್ ಆಗ್ತಾ ಇಲ್ಲ. ಅದರಿಂದ ಹೇಳ್ತಿದ್ದಾರೆ ಇವತ್ತು ವ್ಯಕ್ತಿ ಪೂಜೆ ಮಾಡಬಾರ್ದು ಅಂತ ಒಂದು ಹೊಸ ಹೊಸ ಅಲೆಯನ್ನ ಇವತ್ತು ಬಿಟ್ಟಿದ್ದಾರೆ. ವ್ಯಕ್ತಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ, ಅದು ಸರಿ ಇಲ್ಲ ಅಂತ. ನೀವೇ ತಾನೇ ನಮೋ ಮೋದಿ ಅಂತ ಸೃಷ್ಟಿಸಿದ್ದು, ಅವತ್ತು ವ್ಯಕ್ತಿ ಪೂಜೆ ಮಾಡ್ತಿದೀವಿ ಅಂತ ನಿಮ್ಗೆ ಅನ್ಸಿರ್ಲಿಲ್ವಾ? ಇವತ್ತು ನಿಮ್ಗೆ ಇಳಿಸಕ್ ಆಗ್ತಾ ಇಲ್ಲ, ಇವತ್ತು ಕಾಂಗ್ರೆಸ್ನ ಹೊಗಳ್ತಾ ಇದ್ದೀರಾ. ಅಂದ್ರೆ ಮೋದಿ ನಿಮ್ಮನ್ನ ಮೀರಿ ನೀವಿಟ್ಟ ಚೌಕಟ್ಟಲ್ಲಿ ಅವ್ರಿಲ್ಲ. ಇವತ್ತು ನೀವು ನಮ್ಗೆ RSS ಮುಕ್ತ ಬಿಜೆಪಿಯನ್ನ ಸೃಷ್ಟಿಸ ಹೊರಟಿದ್ದಾರೆ. RSS ಮುಕ್ತ ಬಿಜೆಪಿ ಮತ್ತು ವಿಶ್ವ ಮಟ್ಟದಲ್ಲಿ ಟ್ರಂಪ್ ಮುಕ್ತ ವಿಶ್ವವನ್ನ ಸೃಷ್ಟಿಸೋಕೆ ಹೊರಟಿದ್ದಾರೆ. ಆದ್ರೆ ಇವರು RSS ಮುಕ್ತ ಮೋದಿ ಬಿಜೆಪಿನ ಸೃಷ್ಟಿಸ್ಕೊಂಡ್ರು, ಟ್ರಂಪ್ ಮುಕ್ತ ದೇಶವನ್ನ ವಿಶ್ವವನ್ನ ಸೃಷ್ಟಿಸಕ್ ಹೋದ್ರೆ ಈಗಾಗ್ಲೇ ಎಲಾನ್ ಮಸ್ಕ್ ಹೇಳಿ, ಎಲಾನ್ ಮಸ್ಕ್ಗೆ ಟ್ರಂಪ್ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ, ನನ್ನ ವಿರೋಧಿಗಳಿಗೆ ಏನಾದ್ರೂ ನೀನು ಹಣಕಾಸಿನ ನೆರವನ್ನು ಕೊಟ್ರೆ ಸರಿಯಾಗಿರಲ್ಲ ಅಂತ ಹೇಳಿದ್ದಾರೆ. ಅದ ವಿರೋಧಿಗಳ ಗುಂಪಲ್ಲಿ ಮೋದಿ ಸಹ ಬರ್ಬೋದು. ಯಾಕಂದ್ರೆ ಮೋದಿಗೆ ಸಹ ಅವರು ತಮ್ಮ ಏನು ಪ್ರಮಾಣ ವಚನದಕ್ಕೆ ಕರೆದೇ ಇಲ್ಲ, ಆದ್ರೂ ಮೋದಿ ಹೋಗಿದ್ರು. ಈ ರೀತಿ ಮೋದಿ ಮಾಡಬಾರ್ದ ಕೆಲಸಗಳನ್ನ ಮಾಡ್ತಾನೆ ಕಾಲ ಕಳೀತಿದ್ದಾರೆ. ಇವತ್ತು ಅಭಿವೃದ್ಧಿ ಆಗಿದ್ಯಾ ಅಂತ ಕೇಳಿದ್ರೆ, ನಾನು 2047ಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು ಅಂತ ಒಂದು ದಾಖಲೆ ಇದೆಯಲ್ಲ, ಆ 47 ಅನ್ನೋದು ಇನ್ನೊಂದ್ಸರಿ ಬರುತ್ತೆ. ಈಗ ಆ 47 ವರೆಗೂ ನಾನೇ ಇರ್ತೀನಿ, ನಾನು ಸಾಯಿಲ್ಲ, ನಾನು ನಾನ್ ಬಯಾಲಜಿಕಲ್ ಅಂತ ಹೇಳಿ, ನಾನು ತಂದೆ ತಾಯಿಯಿಂದ ಹುಟ್ಟಿದವನಲ್ಲ, ನಾನು ನಾನ್ ಬಯಾಲಜಿಕಲ್ ಅಂತ ಹೇಳಿ ಮೋದಿ ಒಂದು ಭ್ರಮ ಇವರಿಗೆ ಮಾನಸಿಕ ಸ್ಥಿತಿ ಸರಿಯಾಗಿದ್ಯಾ ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಇವ್ರು ನಾನು ಮನುಷ್ಯರಿಂದ ಹುಟ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ, ನನ್ ಕಣ್ಣು ಮುಚ್ಚಿದ್ರೆ ದೇವ್ರು ಕನೆಕ್ಟ್ ಆಗ್ತಾರೆ ಅಂತ ಹೇಳ್ತಾರೆ. ಅದು ಆಧ್ಯಾತ್ಮ ಸಾಧನೆ ಕನೆಕ್ಟ್ ಆಗೋರು ಯಾರು ಸಹ ಬಂದು ಈ ರೀತಿ ಹೇಳ್ಕೊಳ್ಳಲ್ಲ. ಆದ್ರೆ ಮೋದಿ ಇವತ್ತು ಮೋದಿ ತನ್ನ ಕರ್ತವ್ಯಗಳೇನು ಅನ್ನೋದನ್ನೇ ಮರ್ತು ಹೋಗಿದ್ದಾರೆ. ಈ ದೇಶಕ್ಕೆ GDP ಜಾಸ್ತಿ ಮಾಡ್ಬೇಕು, ಇವತ್ತು GDP ಅನ್ನೋದು ನೆಲ ಕಚ್ಚ ಹೋಗಿದೆ. ಆದ್ರಿಂದ ಇಡೀ ದೇಶದ ಜನರ ಒಂದು ಏನು ಚಿನ್ನ ಬ್ಯಾಂಕ್ ಅಲ್ಲಿ ಲೋನ್ಗೆ ಅಡ ಇಟ್ಟಿದ್ರ ಆ ಚಿನ್ನವನ್ನ ದೋಚ್ತಾ ಇದಾರೆ. ಜೊತೆಗೆ ಆ ರೀತಿ ದೋಚ್ತಾರೆ ಅಂತ ಹೇಳಿ ಜನ ಮತ್ತೆ ಈ ಮೋದಿ ಫ್ರೆಂಡ್ಸ್ ಇದಾರಲ್ಲ, ಸೇಟುಗಳು, ದನ್ನ ಸೇಟುಗಳು, ಅವ್ರ ಹತ್ರ ಹೋಗಿ ಇವತ್ತು ತಮ್ಮ ವಸ್ತುಗಳನ್ನ, ಒಡವೆಯನ್ನ ಅಥವಾ ಚಿನ್ನವನ್ನ ಇಡುವಂತಹ, ಮತ್ತೆ ಪ್ರೈವೇಟ್ ಅವ್ರಿಗೆ ಸಹಾಯ ಮಾಡುವಂತಹ ಮೋದಿ, ಈ ಮೋದಿ ದೇಶಕ್ ಬೇಕಾ? ದೇಶದ ಜನರ ಹೆಣ್ಮಕ್ಳ ಮಾಂಗಲ್ಯವನ್ನ ಕಸಿತಾರೆ ಕಾಂಗ್ರೆಸ್ ಬಂದ್ರೆ ಅಂತ. ಇವತ್ತು ಹೆಣ್ಮಕ್ಳ ಒಡವೆಯನ್ನ ಕಸಿತಾ ಇರೋರು ಯಾರು? ಮಾಂಗಲ್ಯವನ್ನ ಕಸಿತಾ ಇರೋದು ಇದೇ ಮೋದಿ. ಮೋದಿ ಮಾಂಗಲ್ಯ ಕಸಿಯೋದು ದಿನಗಳು ಎಲ್ಲಾ ಒಡವೆ ಹೋದ್ಮೇಲೆ ಹೆಣ್ಣತ್ರ ಒಂದು ಉಳಿಯುತ್ತೆ, ಅದು ಅವಳ ಮಾಂಗಲ್ಯ ಆಗಿರುತ್ತೆ. ಅದನ್ನು ಸಹ ಈ ಮೋದಿ ಸೃಷ್ಟಿಸಿರುವ ಬ್ಯಾಂಕ್ಗಳು ಈಗ ಬ್ಯಾಂಕ್ಗಳಿಗೆ ಲಾಭ ಆಗ್ತಾ ಇದೆ, ದೇಶದ ಜನರ ಹತ್ರ ಹಣ ಇಲ್ಲ. ಆದ್ರೆ ಇವತ್ತಿಂದ ಮೋದಿ ಇನ್ನೊಂದು ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ ಶ್ರೀಮಂತರಿಗೆ, ಏಂಜಲ್ ಟ್ಯಾಕ್ಸ್ ಅನ್ನೋದನ್ನ ತೆಗ್ದಿದ್ದಾರೆ. ಇದನ್ನ ಇಂದಿರಾ ಗಾಂಧಿ ಅವರು ಶ್ರೀಮಂತರಿಗೆ ಹಾಕಿದ್ರು. ಆ ಏಂಜಲ್ ಟ್ಯಾಕ್ಸ್ ಅನ್ನ ತೆಗ್ದಿರೋ ವಿಚಾರ ಇವತ್ತು ಗೋಧಿ ಮೀಡಿಯಾಗಳು ಯಾಕೆ ಟ್ವೀಟ್ ಮಾಡಿಲ್ಲ? ಇಷ್ಟೆಲ್ಲ ಆದ್ರೂ ಸಹ ಭಾರತದ ಜನತೆ ಸೀರಿಯಲ್ ನೋಡ್ತಾ ಮಗ್ನರಾಗಿ, ಸೀರಿಯಲ್ ಅಲ್ಲಿ ಆ ಸೀರೆ ಈ ಸೀರೆ ಆ ಒಡವೆ ಯಾವ ರೀತಿ ಇರುತ್ತೆ ಆ ರೀತಿ ಬದುಕ್ಬೇಕು ಅಂತ ಅನ್ಕೊಂಡು ಇವತ್ತು ನೈತಿಕತೆ ಅಧಪತನ ಆಗಿದೆ. ಆದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಹಣ ದುಡಿಯೋಕೆ ಅನೈತಿಕ ದಾರಿಯನ್ನ ಹೆಣ್ಣು ಗಂಡು ಎಲ್ಲರೂ ಹಿಡಿದಿದ್ದಾರೆ. ಇದಕ್ಕೆ ಕಾರಣ ನಮ್ಮ ದೇಶವನ್ನ ಆಳುತ್ತಿರುವಂತಹ ಮೋದಿ ತೋರ್ತಿರುವ ದಾರಿ. ಯಾಕಂದ್ರೆ ಮೋದಿಗೆ ಯಾವುದೇ ನೈತಿಕತೆ ಇಲ್ಲ. ಮೋದಿ ಇರುವ ದೇಶದಲ್ಲಿ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಹೇಗ್ ಮುಟ್ಟುತ್ತೆ ಅನ್ನೋದನ್ನ ಸಹ ಯಾವುದು ಇದು ಇಂತಹ ವಿಚಾರಗಳು ಒಳ್ಳೆಯದಾಗಿ ಅಂತ್ಯ ಆಗಲ್ಲ. ಇದಕ್ಕೆ ಅಂತ್ಯ ಹಾಕುವ ನಿಟ್ಟಿನಲ್ಲಿ RSS ಸೃಷ್ಟಿಸಿದ್ದು, ಇದನ್ನ RSS ಸರಿ ಮಾಡ್ಬೇಕು ಅಂತ ಹೇಳಿ ನಾನು ಹೇಳ್ತಾ ಈಗಿನ ಈ ವಿಚಾರವನ್ನ, ಈ ವಿಷಯವನ್ನ ಇಲ್ಲಿಗೆ ಮುಗಿಸ್ತೇನೆ. ಮತ್ತಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.